ನಮಸ್ಕಾರ ಬಂಧುಗಳೇ, ಈಗ ಉಪ್ಪಿಟ್ಟು ಮತ್ತು ಶಾವಿಗೆ ಬಾತು, ಅವಲಕ್ಕಿ ಶಾವಿಗೆ ಬಾತು ಎರಡನ್ನ ಸೇರಿಸಿ ಒಟ್ಟಿಗೆ ಮಾಡುವಂಥ ಒಂದು ವಿಡಿಯೋನ ನಿಮ್ಗೆ ತೋರಿಸ್ತೀನಿ ನೋಡಿ. ನಾನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ. ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ಟೊಮೊಟೊ, ಸೊ ಅವಲಕ್ಕಿ ಮತ್ತು ಇದು ಮಿಕ್ಸು ಮತ್ತು ರವೆ, ಇದು ಎರಡನ್ನೂ ಒಟ್ಟಿಗೆ ಮಾಡುವಂಥ ಒಂದು ಕಾರ್ಯಕ್ರಮ ಇದಾಗಿದೆ. ಅಡುಗೆ ಎಷ್ಟು ಸುಲಭ ಅನ್ನೋದನ್ನು ತೋರಿಸುವಂಥ ಒಂದು ಕಾರ್ಯಕ್ರಮ ಕೂಡ ಇದಾಗಿದೆ. ಅಡುಗೆ ಎಷ್ಟು ಸುಲಭ ಸಾಧ್ಯ ಅನ್ನೋ ರೀತಿ. ಓಕೆ, ಈಗ ನಾನು ಎರಡಕ್ಕೂ ಸ್ಟವ್ ಅಂಟಿಸಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಎಣ್ಣೆ, ಅದರಲ್ಲೂ ಕೊಬ್ಬರಿ ಎಣ್ಣೆ, ಕಲ್ಪತರು ನಾಡಿನ ಕೊಬ್ಬರಿ ಎಣ್ಣೆನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಎರಡು ಆಯಿತು. ಈಗ ಮೊದಲಿಗೆ ಕಡಲೆಬೇಳೆ ಹಾಕ್ತೀನಿ ನಾನು. ಒಂದೊಂದು ಸ್ಪೂನ್ ಕಡಲೆಬೇಳೆ. ಉಪ್ಪಿಟ್ಟಿಗೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ, 2 ಸ್ಪೂನ್ ಹಾಕ್ತೀನಿ ಉಪ್ಪಿಟ್ಟಿಗೆ. ಇದಕ್ಕೆ ಕಡಿಮೆ ಹಾಕಿದ್ದೀನಿ, ಮತ್ತು ಒಂದು ಸ್ವಲ್ಪ ಹಾಕ್ತೀನಿ ಉಪ್ಪಿಟ್ಟಿಗೆ, ಯಾಕೆ ಕಡಿಮೆ ಆಯಿತು ಎಣ್ಣೆ, ಅಥವಾ ಇದರಿಂದ ತೆಗೆದು ಅದಕ್ಕೆ ಬಿಟ್ಟರೆ ಆಯಿತು. ಕಡಲೆಬೇಳೆ ಸ್ವಲ್ಪ ಬೆಂದಮೇಲೆ ಅದಕ್ಕೆ ಸ್ವಲ್ಪ ಬೇಯೋವರೆಗೆ, ಯಾಕೆಂದರೆ ಕಡಲೆಬೇಳೆ ಬೇಯದೇ ಇದ್ದರೆ ಅದು ರುಚಿ ಸಿಗೋದಿಲ್ಲ. ಅದಕ್ಕೆ ಸ್ವಲ್ಪ ನೆಕ್ಸ್ಟು ಸಾಸಿವೆ, ಸಾಸಿವೆ, ಸಾಸಿವೆ ಮತ್ತು ಸ್ವಲ್ಪ ಉದ್ದಿನಬೇಳೆ. ಉದ್ದಿನಬೇಳೆ ಸ್ಟವನ್ನು ಕಡಿಮೆ ಮಾಡ್ಕೋಬೇಕು ಈ ಹಂತದಲ್ಲಿ. ಸ್ವಲ್ಪ ಉದ್ದಿನಬೇಳೆ, ಇದಕ್ಕೂ ಉದ್ದಿನಬೇಳೆ ಹಾಕ್ತೀನಿ ಸ್ವಲ್ಪ. ಈಗ ಎರಡಕ್ಕೂ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪಾಯಿತು. ಈಗ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಎರಡಕ್ಕೂ ಹಾಕಿದ್ದೀನಿ. ಉಪ್ಪಿಟ್ಟಿಗೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕ್ತೀನಿ, ಇದಕ್ಕೆ ಸ್ವಲ್ಪ ಕಡಿಮೆ ಹಾಕ್ತೀನಿ.
ಇವೆರಡನ್ನೂ ಬೇರೆ ಬೇರೆ, ಈಗ ಉಪ್ಪಿಟ್ಟಿಗೆ ಒಂದು ಇಟ್ಕೊಂಡ್ರೆ ಮತ್ತು ಇದಕ್ಕೆ ಇನ್ನೊಂದನ್ನು ತೆಗೆದುಕೊಳ್ತೀವಿ. ಅಥವಾ ಎರಡನ್ನೂ ಮಾಡ್ಬೋದು, ಒಗ್ಗರಣೆಗೆ ಏನೋ ಒಂದೇ ಕೈನಲ್ಲಿ ಮಾಡ್ಬೋದು. ಯಾವ ಹಂತದವರೆಗೆ, ಕ್ಷಮಿಸಿ, ಕೆದಕೋ ಹಂತದವರೆಗೆ ಎರಡನ್ನೂ ಒಟ್ಟಿಗೆ ಮಾಡ್ಬೋದು. ಆ ನಂತರ ಬದಲಾಯಿಸಬೇಕಾಗುತ್ತೆ. ಇದು ಅವಲಕ್ಕಿ. ಈಗ ಟೊಮೊಟೊ ಹೆಚ್ಕೊಳ್ತೀವಿ. ಎರಡಕ್ಕೂ ಟೊಮೊಟೊ ಹಾಕ್ಬೇಕು. ಇದಕ್ಕೆ ಮೊದಲು ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ಹಾಕಿದ ತಕ್ಷಣ ಸ್ವಲ್ಪ ಉಪ್ಪು ಹಾಕ್ಬೇಕು ಅದಕ್ಕೆ. ಉಪ್ಪಿಟ್ಟಿಗೂ ಕೂಡ ಟೊಮೊಟೊ ಹಾಕಿ ನಂತರ ನಾನು ಇದಕ್ಕೆ ಉಪ್ಪು ಹಾಕ್ತೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಕಡಿಮೆ ಅಂತ ಅನ್ನಿಸ್ತು, ಹಾಗಾಗಿ ಒಂದು ಸ್ವಲ್ಪ ಎಣ್ಣೆನ ಇದಕ್ಕೆ ಅವಲಕ್ಕಿ ಬಾತ್ಗೆ ಸ್ವಲ್ಪ ಎಣ್ಣೆನ ಹಾಕ್ತೀನಿ. ಉರಿ ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ. ಎಣ್ಣೆ ಈಗ ತಾನೇ ಹಾಕಿದ್ರಿಂದಾಗಿ ಉರಿ ಸ್ವಲ್ಪ ಜಾಸ್ತಿ ಮಾಡಿಕೊಂಡೆ. ಮತ್ತು ಅದು ವಾಪಸ್ ಸ್ಥಾನದಲ್ಲಿ ಇಟ್ಟು ಈಗ ಅದು ಉಪ್ಪಿಟ್ಟು ಸಿದ್ಧವಾಗ್ತಾ ಇದೆ ಈ ಕಡೆ. ಇದು ಅವಲಕ್ಕಿ ಬಾತ್ಗೆ ಕೂಡ ಸಿದ್ಧ ಆಗ್ತಾ ಇದೆ. ಉಪ್ಪು ಹಾಕಿದ್ರೆ ಬೇಗ ಟೊಮೊಟೊ ಬೇಯುತ್ತೆ, ಹಾಗಾಗಿ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪಿಟ್ಟಿಗೂ ಕೂಡ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪನ್ನು ಜಾಸ್ತಿ ಮಾಡಬಾರ್ದು, ಜಾಸ್ತಿ ಮಾಡಿದ್ರೆ ಮತ್ತೆ ನಮಗೆ ಸಮಸ್ಯೆ ಆಗುತ್ತೆ. ಆ ಕಾರಣದಿಂದ ಉಪ್ಪನ್ನು ಜಾಸ್ತಿ ಹಾಕಬಾರ್ದು. ಸ್ವಲ್ಪ ಅರಶಿನ ಚಿಟಿಕೆಯಷ್ಟು ಅರಶಿನ, ಇದಕ್ಕೂ ಚಿಟಿಕೆಯಷ್ಟು ಅರಶಿನ, ಒಂದು ಸ್ವಲ್ಪ ಗರಂ ಮಸಾಲೆ ಪುಡಿ. ಗರಂ ಮಸಾಲೆ ಪುಡಿ ಅಂದರೆ ಮನೆಯಲ್ಲಿ ಮಾಡಿದ್ದು, ನಮ್ಮ ಒಂದು ಏನು ಸಾಂಪ್ರದಾಯಿಕವಾಗಿ ಮನೆಯಲ್ಲಿ ಮಾಡಿದಂಥ ಒಂದು ಚಿಟಿಕೆಯಷ್ಟನ್ನು, ಇಷ್ಟೇ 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 ಇಷ್ಟು ಚಿಟಿಕೆಯಷ್ಟನ್ನು ಹಾಕಬೇಕು. ಈಗ ಬಹುತೇಕ ಎಲ್ಲ ಮಸಾಲೆ ಪದಾರ್ಥಗಳು ಆಗಿದೆ, ಬೆಂದಿದೆ, ಬೇಯ್ತಾ ಇದೆ, ಇದು ಬೇಯ್ತಾ ಇದೆ.
ಈಗ ಉಪ್ಪಿಟ್ಟಿಗೆ ನೀರು ಹಾಕಬೇಕು, ಇದಕ್ಕೆ ನೀರು ಹಾಕಬಾರ್ದು. ಉಪ್ಪಿಟ್ಟಿಗೆ ನೀರು ಬೆರೆಸಬೇಕು, ಇದಕ್ಕೆ ನೀರು ಹಾಕಬಾರ್ದು. ಇದನ್ನು ನೀರು ಹಾಕದೇ ಹಾಗೆ ಮಾಡುವಂಥದ್ದು, ಉರಿ ಕಡಿಮೆ ಮಾಡಿಕೊಂಡು. ಸೊ ಈಗ ಮೊದಲಿಗೆ ಇದನ್ನು ಹಾಕ್ಬಿಡ್ತೀನಿ. ಅದನ್ನು ಅವಲಕ್ಕಿ ಮತ್ತು ಇದನ್ನು ಹಾಕ್ತೀನಿ. ಇನ್ನು ಸ್ವಲ್ಪ ಬೇಯಬೇಕಾಗಿದೆ, ಸ್ವಲ್ಪ ಬೇಯಲಿ. ಇದು ಹಾಗೆ ಸಿದ್ಧವಾಗಿದೆ. ಇದಕ್ಕೆ ನೀರು ಹಾಕುವಂಥ ಕೆಲಸ ಮಾಡಬೇಕು. ಉಪ್ಪಿಟ್ಟಿಗೆ ನೀರು ಹಾಕ್ತಾಯಿದ್ದೀನಿ. ನಾನು ಒಂದು 6 ಲೋಟದಷ್ಟು ನೀರನ್ನು ಹಾಕಿದ್ದೀನಿ. ಇದಕ್ಕೆ ಯಾವ ನೀರು ಬೇಕಾಗಿಲ್ಲ. ಇದಕ್ಕೆ ಹೀಗೆ ಇದನ್ನು ಹಾಕ್ಕೊಂಡು ಹೀಗೆ ಕೆದ್ಕೋವಂಥದ್ದು. ನಾನು ತೆಳು ಅವಲಕ್ಕಿನ ಬಳಸಿದ್ದೀನಿ. ಕಾರಣ ಏನು ಅಂತಂದರೆ, ತೆಳು ಅವಲಕ್ಕಿಗೆ ಹೆಚ್ಚಿನ ನೀರಿನ ಅಗತ್ಯ ಇಲ್ಲ, ಮತ್ತು ಬೇಗ ಆಗುವಂಥದ್ದು ಅನ್ನೋ ಕಾರಣಕ್ಕೆ. ಇದನ್ನು ಉಪ್ಪಿಟ್ಟಿನ ದೊಡ್ಡ ಊರಿನಲ್ಲಿ ಮಾಡ್ತಾಯಿದ್ದೀನಿ. ಕ್ಷಮಿಸಿ, ಈಗ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ತೀನಿ. ಇದನ್ನು ಹೆಚ್ಚಿನ ಉರಿ ಇರೋ ಕಡೆಗೆ ಉಪ್ಪಿಟ್ಟನ್ನು ಬದಲಾಯಿಸ್ಕೊಳ್ತೀನಿ ನಾನೀಗ. ಹೆಚ್ಚಿನ ಉರಿ ಇರೋ ಕಡೆ ಉಪ್ಪಿಟ್ಟನ್ನು ಇಟ್ಟು ಕಡಿಮೆ ಉರಿ ಇರೋ ಕಡೆಗೆ ನಾನು ಅವಲಕ್ಕಿನ ಇಡ್ತಾಯಿದ್ದೀನಿ. ಕಾರಣ ಏನು ಅಂದರೆ, ಇದು ನೀರು ಕುದಿಬೇಕಾಗಿದೆ, ಹಾಗಾಗಿ. ಸೊ ಇದು ಸಿದ್ಧವಾಗ್ತಾ ಇದೆ ಆಲ್ಮೋಸ್ಟು. ಉಪ್ಪಿಟ್ಟು, ಅವಲಕ್ಕಿ ಉಪ್ಪಿಟ್ಟು, ಅವಲಕ್ಕಿ ಮತ್ತು ಶಾವಿಗೆ ಮಿಕ್ಸ್ ಮಾಡಿದಂಥ ಉಪ್ಪಿಟ್ಟು ಈಗಾಗಲೇ ಸಿದ್ಧವಾಗಿದೆ ಬಹುತೇಕ. ತಳ ಹಿಡಿದ್ಬಿಡುತ್ತೆ, ಹಾಗಾಗಿ ಚೆನ್ನಾಗಿ ಅದನ್ನು ಕೆದಕಬೇಕಾಗುತ್ತೆ.
ಶಾವಿಗೆ ಬೇಯಬೇಕು ಅಂತ ಒಂದಷ್ಟು ನೀರನ್ನು ಸ್ಪ್ರಿಂಕಲ್ ಮಾಡ್ಕೊಳ್ತೀನಿ. ಯಾಕೆಂದರೆ ಶಾವಿಗೆ ನೆನೆಸಿಲ್ಲ, ಬರೀ ಅವಲಕ್ಕಿಯನ್ನು ಮಾತ್ರ ನೆನೆಸಿದ್ದೆ. ಹಾಗಾಗಿ ಶಾವಿಗೆ ಬೇಯಲಿ ಅಂತ ಒಂದಿಷ್ಟು ನೀರನ್ನು ಸ್ಪ್ರಿಂಕಲ್ ಮಾಡಿಕೊಂಡೆ. ಇಲ್ಲಿ ಉಪ್ಪಿಟ್ಟಿನ ಸಿದ್ಧತೆ ಹಾಗೆ ನಡೀತಾ ಇದೆ. ಇನ್ನೊಂದಷ್ಟು ನೀರನ್ನ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಕಡೆಯಲ್ಲಿ ನಿಮಗೆ ಅದನ್ನು ತೋರಿಸ್ತೀನಿ ಹೇಗೆ ಹೇಗೆ ಸಿದ್ಧವಾಯಿತು ಅಂತ. ನೋಡಿ, ಈಗ ಉಪ್ಪಿಟ್ಟು ಕೂಡ ಕುದಿಯೋದಕ್ಕೆ ಪ್ರಾರಂಭ ಆಗಿದೆ. ಈಗ ಉಪ್ಪಿಟ್ಟು ಕುದಿಯೋದಕ್ಕೆ ಪ್ರಾರಂಭ ಆಯಿತು. ಇದಕ್ಕೆ ಕೂಡ ನಾನು ರವೆನ ಹಾಕ್ತೀನಿ. ಈಗ ರವೆ ಹಾಕಿದೆ. ಉಪ್ಪಿಟ್ಟು ಇವತ್ತಿನ ಉಪ್ಪಿಟ್ಟು ತೆಳ್ಳಗೆ ಮಾಡ್ತಾಯಿದ್ದೀನಿ. ಕಾರಣ ಏನು ಅಂದರೆ ಹೋಟ್ಲಲ್ಲಿ ಉಪ್ಪಿಟ್ಟು ಮಾಡೋ ರೀತಿಯಲ್ಲಿ ಅದನ್ನು ತೆಳ್ಳಗೆ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ತೆಳ್ಳಗಿದೆ. ಉಪ್ಪಿಟ್ಟನ್ನು ಒಂದೆರಡು ನಿಮಿಷ ಮುಚ್ಚಿಡಬೇಕು. ಹೀಗೆ ಮುಚ್ಚಿಡಬೇಕು. ಇದನ್ನು ನಾನು ಹಾಗೆ ಕೈ ಆಡಿಸ್ತಾ ಇರ್ತೀನಿ. ಇದು ಬಹುತೇಕ ಆಗಿದೆ. ಒಂದೇ ಒಂದು ಚಿಟಿಕಿ ಮೇಲುಪ್ಪನ್ನು ಹಾಕಿದ್ದೀನಿ, ಕಹಿ ಬರದೆ, I mean ಕಡಿಮೆ ಬರದೇ ಇರಲಿ ಉಪ್ಪಾಗಲಿ ಅಂತ. ಸೊ ಇದ್ರದ್ದು ಕೆಲಸ ಮುಗಿದಿದೆ. ನಿಮಗೆ ತೋರಿಸೋಂಥ ಕೆಲಸ ಮಾಡ್ತೀನಿ. ನೋಡಿ, ಇದು ಸಿದ್ಧವಾಯಿತು. ಅವಲಕ್ಕಿ ಮತ್ತು ಶಾವಿಗೆಯ ಬಾತು ಸಿದ್ಧವಾಯಿತು. ಅದನ್ನು ಆಫ್ ಮಾಡಿ ಈಗ ನಾನು ಅದಕ್ಕೆ ಮುಚ್ಚಳವನ್ನು ಮುಚ್ಚಿಡುತ್ತೇನೆ. ಸೊ ಇದ್ರ ಕೆಲಸ ಮುಗೀತು. ಈಗ ಉಪ್ಪಿಟ್ಟಿಗೆ ಬರೋಣ. ಉಪ್ಪಿಟ್ಟು ಸಿದ್ಧವಾಗ್ತಾ ಇದೆ. ನೋಡಿ, ರುಚಿಯಾದ ಉಪ್ಪಿಟ್ಟು ಕೂಡ ಸಿದ್ಧವಾಗ್ತಾ ಇದೆ.
ನೋಡಿ, ರುಚಿಯಾದ ಉಪ್ಪಿಟ್ಟು ಸಿದ್ಧ ಆಯಿತು. ಈಗ ಕಡಿಮೆ ಊರಿನಲ್ಲಿ ಒಂದೆರಡು ನಿಮಿಷ ಬೇಯಿಸಿದರೆ ಅದರ ಸಂಪೂರ್ಣ ಬೆಂದು ಬಹಳ ರುಚಿಕಟ್ಟಾಗುತ್ತೆ. ಹಾಗೆ ಈಗಾಗಲೇ ಸಿದ್ಧವಾಗಿದೆ. ಹೀಗೆ ನೋಡಿ, ಎರಡು ತಿಂಡಿಗಳನ್ನು ನಾನು ಕೇವಲ 20 ನಿಮಿಷದಲ್ಲಿ ಮುಗಿಸ್ದೆ. ಈ ವಿಡಿಯೋ ಇರುವಂಥದ್ದು 13 ನಿಮಿಷ 17 ಸೆಕೆಂಡ್ ಈಗ ಓಡ್ತಾ ಇದೆ. ಆದರೆ ಅದಕ್ಕೆ ಮುಂಚೆ ನಾನು 5 ನಿಮಿಷಗಳ ಕಾಲ ತರಕಾರಿ, I mean ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಕಡೆ ಹಚ್ಕೊಳ್ಳೋದಕ್ಕೋಸ್ಕರ ಅದನ್ನು ಮೀಸಲಿಟ್ಟಿದ್ದೀನಿ. ಒಟ್ಟಾರೆ ಕೇವಲ 20ರಿಂದ 25 ನಿಮಿಷದಲ್ಲಿ ನಾವು ತಿಂಡಿಗಳನ್ನು, ಎರಡು ತಿಂಡಿಗಳನ್ನು ಹೇಗೆ ಮಾಡ್ಬೋದು ಅನ್ನೋದನ್ನು ನಿಮಗೆ ಹೇಳಿಸ್ಕೊಟ್ಟೆ. ಇದು KALPATARU EXPRESS ನ್ಯೂಸ್ಗೋಸ್ಕರ ಗಂಗಾಧರ್ ಕರೀಕೆರೆ. ನನ್ನ ವಿಡಿಯೋಗಳನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗಳು ನೋಡ್ತಾ ಇರಿ ಅಂತ ಹೇಳ್ತಾ ನಮಸ್ಕಾರ.